ರಾತ್ರಿ ಇಡೀ ಸುರಿದಿರುವಂಥ ಮಳೆಯಿಂದಾಗಿ ಸಿಲಿಕಾನ್ ಸಿಟಿಯ ಜನ ಕಂಗಾಲಾಗಿದ್ದಾರೆ. ಸಾಕಷ್ಟು ಸಮಸ್ಯೆ ಎದುರಾಗಿದೆ. ರಾತ್ರಿ ಸುರಿದಿರುವಂಥ ಮಳೆಗೆ ಸಿಲಿಕಾನ್ ಸಿಟಿ ಅಲ್ಲೋಲ ಕಲ್ಲೋಲ ಆಗಿದೆ. ನಿರಂತರ ಮಳೆಗೆ ಈ ಡ್ಯಾಡೀಸ್ ಗಾರ್ಡನ್ ಲೇಔಟ್ ಜಲದಿಗ್ಬಂಧನ ಆಗಿದೆ. ಹೆಬ್ಬಗೋಡಿಯ ಈ ಡ್ಯಾಡೀಸ್ ಗಾರ್ಡನ್ ಲೇಔಟ್ ಇದೆಯಲ್ಲ, ಆಗಿರುವಂಥ ಅವಾಂತರ ಅದು. ಒಂದು ಮಳೆಗೆ ಈ ರೀತಿಯ ಸಮಸ್ಯೆ ಆಗಿದೆ. ಬೆಂಗಳೂರಿನಲ್ಲಿ ಈ ಪರಿಮಳೆ ಆಗಿರೋದು ಇದು ಮೊದಲ ಬಾರಿಗೆ ಈ ವರ್ಷದಲ್ಲಿ ಒಂದೇ ಒಂದು ಮಳೆಗೆ ಈ ರೀತಿಯ ಸಮಸ್ಯೆ ಆಗಿರುವಂಥದ್ದು. ಮನೆಯಿಂದ ಹೊರಬರಲಾಗದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ನಿವಾಸಿಗಳು. ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಕೂಡ ಬಂದಿದ್ದಾರೆ. ನಿವಾಸಿಗಳ ರಕ್ಷಣೆಗೆ ಕೂಡ ಮುಂದಾಗಿದ್ದಾರೆ. ನೋಡಿ, ಇದು ಮನೆ ಮುಂಭಾಗದಲ್ಲಿ ಮನೆ ಒಳಗೆ ಯಾವ ರೀತಿಯಾಗಿ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ ಅನ್ನೋದನ್ನು ನೀವು ನೋಡ್ತಾ ಇದ್ರಿ. ಅಪಾರ್ಟ್ಮೆಂಟ್ ಅದು, ಡ್ಯಾಡೀಸ್ ಅಪಾರ್ಟ್ಮೆಂಟ್ ಅದು.
ಹೋಗ್ತಾ ಇರೋದು.
ಒಂದೇ ಒಂದು ಮಳೆಗೆ ಈ ರೀತಿಯ ಸಮಸ್ಯೆ ಆಗೋದಕ್ಕೆ ಕಾರಣ ಏನು? ನುಂಗಿರುವಂಥ ಕೆರೆಗಳು, ಅಕ್ರಮವಾಗಿ ಕಟ್ಟಿರುವಂಥ ಅಪಾರ್ಟ್ಮೆಂಟ್ಗಳು. ಇವಾಗ ಈ ಸಮಸ್ಯೆ ಆಗ್ತಾ ಇದೆ. ರಾತ್ರಿ ಇಡೀ ಮಳೆ ಆಗತ್ತೆ, ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ ಆ ಒಂದು ಅಪಾರ್ಟ್ಮೆಂಟ್, ಆ ನಿವಾಸಿಗಳಿಗೆ. ಆ ನಿವಾಸಿಗಳು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನೋಡಿ, ಆ ನಿವಾಸಿಗಳು ಮನೆಯಿಂದ ಹೊರಗೆ ಬರಕ್ಕೂ ಕೂಡ ಆಗ್ತಾ ಇಲ್ಲ. 3ರಿಂದ 4 ಅಡಿಯಷ್ಟು ನೀರು ಮನೆಯೊಳಗೆ ನುಗ್ಗಿರುವಂಥದ್ದು. ಮನೆಯ ಅಂಗಳ ಅದು, ರೋಡ್ ಅನ್ಸುತ್ತೆ, ಮನೆಯ ಮುಂಭಾಗದಲ್ಲಿರುವಂಥ ರೋಡು. ಈ ರೀತಿಯ ಸಮಸ್ಯೆ ಇದೆ. ಇವತ್ತು ಬೆಳಗ್ಗೆ 7 ಗಂಟೆಯ ತನಕ ನಿರಂತರವಾಗಿ ಮಳೆ ಇತ್ತು. ರಾತ್ರಿ 1:30 2 ಗಂಟೆಗೆ ಶುರುವಾಗಿರುವಂಥ ಮಳೆ ಬೆಳಗ್ಗೆ ಸತತವಾಗಿ 6ರಿಂದ 7 ಗಂಟೆಗಳ ಕಾಲ ನಿರಂತರ ಮಳೆಗೆ ಸಿಲಿಕಾನ್ ಸಿಟಿ ಮಂದಿ ನೋಡಿ ಯಾವ ರೀತಿಯಾಗಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅಂತೇಳಿ. ಇದು ಅಪಾರ್ಟ್ಮೆಂಟ್ ಅಲ್ಲಿ ಇರುವಂಥ ನಿವಾಸಿಗಳು ಪರದಾಡ್ತಾ ಇರುವಂಥ ದೃಶ್ಯ ಇದು. ಮನೆಯೊಳಗೆ, ಅಪಾರ್ಟ್ಮೆಂಟ್ ಒಳಗೆ ನೀರು ನುಗ್ಗಿರುವಂಥದ್ದು. ಆ ಮನೆಯಿಂದ ಹೊರಗಡೆ ಬರೋಕ್ಕೂ ಕೂಡ ಆಗ್ತಾ ಇಲ್ಲ. ಎಲ್ಲ ನೀರು ಮನೆಯೊಳಗೆ ನುಗ್ಗಿದೆ. ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಒಂದೇ ಒಂದು ಮಳೆಗೆ ಈ ರೀತಿಯ ಸಮಸ್ಯೆ, ಇನ್ನು ಬೇರೆ ಭಾಗದಲ್ಲಿ ಆಗ್ತಾ ಇರುವಂಥ ಮಳೆ ಅಂದರೆ ಈ ಮಲೆನಾಡಿನಲ್ಲಿ ಈ ರೀತಿ ಆಗ್ತಾ ಇರುವಂಥ ಮಳೆ ಇಲ್ಲಿ ಬೆಂಗಳೂರಾದರೆ ಏನು ಪರಿಸ್ಥಿತಿ ಅಂತೇಳಿ?
ಖಂಡಿತ ಎಂ ಕುಮಾರ್, ಹೆಬ್ಬಗೋಡಿ ಬಳಿ ಇರ್ತಕ್ಕಂತಹ ಈ ಒಂದು ಡ್ಯಾಡಿಸ್ ಲೇಔಟ್ ಒಂದು ಬಡಾವಣೆ ಏನಿದೆ, ಈ ಬಡಾವಣೆಯಲ್ಲಿ ಪ್ರತಿ ಸರ್ತಿನೂ ಕೂಡ ಮಳೆ ಬಂದಾಗ ಈ ಅವಾಂತರಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಒಂದು ರೀತಿ ಪ್ರಳಯದ ರೀತಿ ಒಂದು ಫ್ಲಡ್ ಆಗೋ ರೀತಿನೇ ಈ ಒಂದು ಲೇಔಟ್ ನಲ್ಲಿ ಮಳೆ ನೀರ್ ತುಂಬಿಕೊಳ್ತಕ್ಕಂಥದ್ದು. ಯಾಕಂತಂದ್ರೆ ಈ ಒಂದು ಲೇಔಟ್ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರೋದ್ರಿಂದ ಮಳೆ ಬಂದಾಗಲೆಲ್ಲ ಮನೆಗಳಿಗೆ ನೀರ್ ನುಗ್ಗುವಂತ ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು. ಇದರಿಂದ ಮನೆ ಒಳಗಡೆ ಇರ್ತಕ್ಕಂಥ ಜನರು ಈ ಒಂದು ಮಳೆಯಿಂದಾಗಿ ತೊಂದರೆಯನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು. ಈಗಾಗ್ಲೇ ನಿನ್ನೆ ರಾತ್ರಿ ಸುರಿದಂತ ಮಳೆಯಿಂದಾಗಿ ಇಡೀ ಡ್ಯಾಡಿಸ್ ಲೇಔಟ್ ಏನಿದೆ, ಇಡೀ ಡ್ಯಾಡಿಸ್ ಲೇಔಟ್ ನಲ್ಲಿ ಮನೆಗಳಿಗೆ ನೀರು ನುಗ್ಗಿರೋ ಹಿನ್ನೆಲೆಯಲ್ಲಿ ಮನೆ ಒಳಗಡೆ ಇಡೀ ರಾತ್ರಿ ಎಲ್ಲರೂ ಕೂಡ ಜಾಗರಣೆ ಮಾಡುವಂತ ಪರಿಸ್ಥಿತಿ ಉಂಟಾಯ್ತು. ಮತ್ತೆ ಬೆಳಿಗ್ಗೆನೂ ಕೂಡ ಯಾರು ಕೂಡ ಹೊರಗಡೆ ಮನೆಯಿಂದ ಹೊರಗಡೆ ಬರ್ಲಿಕ್ಕೆ ಆಗಿರೋ ಪರಿಸ್ಥಿತಿಯಲ್ಲಿ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದಕ್ಕೆ ಸ್ಥಳೀಯ ಪೊಲೀಸರು ಕೂಡ ಮನೆ ಅವರ ಲೇಔಟ್ಗೆ ಹೋಗಿ ಅವರ ಮನೆಯಿಂದ ಅಗ್ನಿಶಾಮಕ ದಳದವರು ಮತ್ತೆ ಪೊಲೀಸರು ಕೂಡ ಮನೆ ಒಳಗಡೆ ಹೋಗಿ ಮನೆ ಒಳಗಡೆ ಇರ್ತಕ್ಕಂಥ ವಯಸ್ಸಾಗಿದ್ದವ್ರನ್ನ, ವಯೋವೃದ್ಧರನ್ನ ಕೂಡ ಮನೆಯಿಂದ ಆಚೆ ತಂದು ದಡ ಕೆಲಸ ಕೂಡ ನಡೀತು. ಹೀಗಾಗಿ ಅಲ್ಲಿ ಯಾವುದೇ ಟೂ ವೀಲರ್ ಆಗ್ಲಿ, ಯಾವುದೇ ಕಾರ್ ಆಗ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಾ ರಸ್ತೆ, ಆ ಲೇಔಟ್ನ ಎಲ್ಲಾ ರಸ್ತೆ ಕೂಡ ಸಂಪೂರ್ಣವಾಗಿ ಜಲವೃತವಾಗಿ ಜಲದಿಗ್ಬಂಧನವಾಗಿ, ಮತ್ತೆ ಈ ನೀರನ್ನು ಕೂಡ ಒಂದು ಕೆರೆಗೆ ಪಂಪ್ ಮಾಡುವ ಸಂದರ್ಭದಲ್ಲಿ ಆ ಪಂಪ್ ಕೂಡ ಆಗ್ತಿಲ್ಲ. ಯಾಕಂದ್ರೆ ಕೆರೆಗೆ ನೀರನ್ನ ಪಂಪ್ ಮಾಡಿದ್ರೆ ಮತ್ತೆ ಲೇಔಟ್ಗೆ ಬರುವಂತ ಪರಿಸ್ಥಿತಿ ಕೂಡ ಉಂಟಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಜಲದಿಗ್ಬಂಧನದಿಂದ ಈ ಲೇಔಟ್ ನಿವಾಸಿಗಳು ಪರದಾಡುವಂತ ಪರಿಸ್ಥಿತಿ ಆಗಿದೆ. ಆದ್ರೆ ಈಗ ಯಾರು ಕೂಡ ಸ್ಥಳೀಯ ಜನಪ್ರತಿನಿಧಿಗಳಾಗ್ಲಿ, ಸ್ಥಳೀಯರಾಗ್ಲಿ ಯಾರಾದ್ರೂ ಇನ್ನೂ ಕೂಡ ಈ ಸ್ಥಳಕ್ಕೆ ಇಲ್ಲ ಅಧಿಕಾರಿಗಳಾಗ್ಲಿ, ಬರೀ ಪೊಲೀಸರು ಮತ್ತೆ ಅಗ್ನಿಶಾಮಕ ದಳದವರು ಮಾತ್ರ ಬಂದು ಮನೆ ಒಳಗಡೆ ಸಿಲುಕಿಕೊಂಡಿರ್ತಕ್ಕಂತಹ ವಯೋವೃದ್ಧರನ್ನು, ವಯಸ್ಸಾದವರನ್ನು ಮತ್ತೆ ಅನಾರೋಗ್ಯ ಹೊರಗಡೆ ತಂದು ದಡ ಸರಿಯುವಂತ ಸೇರಿಸುವಂತ ಕೆಲಸ ಆಗ್ತದೆ.
ಮೂರ್ತಿ ಮೂರ್ತಿ ವಾಯ್ಸ್ ಬ್ರೇಕ್ ಆಗ್ತಾ ಇದೆ. Thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಒಂದೇ ಒಂದು ಮಳೆ ಆಗಿರುವಂಥದ್ದು, ರಾತ್ರಿ ಇಡೀ ರಾತ್ರಿ ಮಳೆ ಆಗತ್ತೆ. ಇದು ಫಸ್ಟ್ ಟೈಮ್ ಏನಲ್ಲ. ಮಳೆ ಆದರೆ ಯಾವ ರೀತಿಯಾಗಿ ಸಮಸ್ಯೆ ಆಗತ್ತೆ, ಅಲ್ಲಿರುವಂಥ ಜನ ಏನು ಸಮಸ್ಯೆನ ಎದುರಿಸ್ತಾರೆ ಅನ್ನೋದು ಗೊತ್ತಿರುವಂಥ ವಿಚಾರ. ಗೊತ್ತಿದ್ರೂ ಕೂಡ BBMPಯಿಂದ ಅಧಿಕಾರಿಗಳಿಂದ ನಿರ್ಲಕ್ಷ್ಯ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ನೀರು ಎಲ್ಲಿ ಹೋಗಬೇಕು, ಎಲ್ಲಿ ಹೋಗೋಕ್ಕೂ ಜಾಗ ಇಲ್ಲಲ್ಲ. ಬೇರೆ ಕಡೆ ಎಲ್ಲಾದರೂ ವ್ಯವಸ್ಥೆ ಮಾಡಬೇಕಾಗಿತ್ತು. ಆ ನೀರು ಈಗ ಬರುವಂಥ ನೀರು ಎಲ್ಲಿ ಹೋಗಬೇಕು? ಇಡೀ ರಾತ್ರಿ ಸುರಿದಿರುವಂಥ ಮಳೆ ಮತ್ತೆ ಅಲ್ಲೇ ಸ್ಟಾಕ್ ಆಗತ್ತೆ, ಬೇರೆ ಕಡೆ ಹೋಗೋಕ್ಕೆ ವ್ಯವಸ್ಥೆ ಇಲ್ಲ. ಅದೇ ಸಮಸ್ಯೆ ಆಗ್ತಾ ಇರೋದು. ಈಗ ನಿವಾಸಿಗಳು ಪರದಾಡ್ತಾ ಇದ್ದಾರೆ. ನೋಡಿ, ಎಲ್ಲ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಎಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮನೆಯನ್ನು ಕಟ್ಟಿರ್ಸಿರ್ತಾರೆ. ಈಗ ಅನುಭವಿಸುವಂಥ ಪರಿಸ್ಥಿತಿ, ಪರದಾಡುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತಾ ಇದೆ. ಒಂದೇ ಒಂದು ಮಳೆಗೆ ಈ ರೀತಿಯ ಸಮಸ್ಯೆ ಎದುರಾಗಿರುವಂಥದ್ದು. ಇಡೀ ರಾತ್ರಿ ಜಾಗರಣೆಯನ್ನು ಮಾಡಿದ್ದಾರೆ. ಬೆಳಗ್ಗೆ ಎದ್ದು ನೀರು ಒಂದಿನಕ್ಕಂತೂ ಖಾಲಿ ಆಗಲ್ಲ ಈ ನೀರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.